ನಮಸ್ಕಾರ ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿಗಾಗಿ ಇರುವಂತಹ ನಡೆದಿರುವಂತಹ preparatory ಎಕ್ಸಾಮಿಂದ ಕ್ವಶನ್ ಪೇಪರ್ ಇದು ಡಿಸೆಂಬರ್ ತಿಂಗಳಿನಲ್ಲಿ ನಡೆದಿರುವಂತಹದ್ದು. ಈ ಒಂದು ಪ್ರಶ್ನೆ ಪತ್ರಿಕೆಯ ವಿಶ್ಲೇಷಣೆಯನ್ನು ನೋಡ್ತಾ ಹೋಗೋಣ. ಆ ವಿಭಾಗಕ್ಕೆ ಸಂಬಂಧಿಸಿದಂತೆ ನೋಡೋಣ. ಮೊದಲನೇದು, ಈ ಕೆಳಗಿನ ಪ್ರಶ್ನೆಗಳಿಗೆ ನೀಡಿರುವಂತಹ ಉತ್ತರಗಳಲ್ಲಿ ಸರಿಯಾದುದನ್ನು ಆರಿಸಿ ಬರೆಯಿರಿ ಅಂತ ಕೇಳಿದರೆ ಹತ್ತು ಪ್ರಶ್ನೆಗಳಿರುತ್ತೆ. ಹತ್ತು ಪ್ರಶ್ನೆಗಳಿಗೂ ಕೂಡ ಉತ್ತರಿಸಬೇಕಾಗತ್ತೆ. ಇತ್ತ ದಶಾನನಂ ನಿಜ ವಧೂಜನಮಂ ಕೊರಚಾಡಿ ಕಾಡಿದು ಧೃತ ವಿರೋಧಿ ಕೇಚರರ ನಿಕ್ಕುವ ಬಲ್ಕುಳಿಸಿಂದೆ ಬಂದು ಪದ್ಯದ ಸಾಲುಗಳಲ್ಲಿ ವಿರೋಧಿ ಪರರು ಎಂದರೆ ಯಾರು ಅಂತ ಇದೆ. ಇಲ್ಲಿ ವಿರೋಧಿ ಪರರು ಅಂತ ಅಂದರೆ ಅಂಗದಾದಿಗಳು ಅಂತ ಹೇಳಿಬಿಟ್ಟು, ಹಾಗೆ ತೆರೆಯೊಳಗಿದ್ದವನು ಯಾವ ನೀರನ್ನು ಅರಸುವುದಿಲ್ಲ ಅಂತ ಕೇಳಿದರೆ ತೆರೆಯೊಳಗೆ ಇದ್ದಂತಹವನು ಕೆರೆಯ ನೀರನ್ನು ಅರಸುವುದಿಲ್ಲ. ಹಾಗೆ ತೊರೆಯೊಳಗಿದ್ದವನು ಯಾವ ನೀರನ್ನು ಅರಸುವುದಿಲ್ಲ, ತೊರೆಯೊಳಗೆ ಇದ್ದಂಥವನು ಕೆರೆಯ ನೀರನ್ನು ಅರಸೋದಿಲ್ಲ. ಹಾಗೆ ಇವನು ಮನದೊಳಗೆ ಹಗೆಗಳನ್ನು ಹಿಂಡಿದನು ಅಂತ ಇದೆ. ಯಾರು ಹಗೆಗಳನ್ನು ಹಿಂಡ್ತಾನೆ ಅಂತ ಅಂದರೆ ಅಂದರೆ ಮನಸ್ಸಿನಲ್ಲಿಯೇ ಕೋಪವನ್ನು ಸಹಿಸ್ಕೊಳ್ತಾನೆ. ಜಾಲಿಯ ರಸಸ್ವಾದ ಹೇಗಿರುತ್ತದೆ ಅಂತ ಅಂದರೆ ಜಾಲಿಯ ರಸಸ್ವಾದ ವಿಷದಂತೆ ಇರುತ್ತದೆ. ಮುದುಕಿಯು ಇವರಿಗೆ ಹೊರಗಿನ ಕೆಲಸ ಬರಲಿ ಅಂತ ಬಯಸ್ತಾಳೆ ಅಂತ ಅಂದರೆ ಸೊಸೆಗೆ. ಕಾರ್ವರ್ ಮಾರ್ಷ್ ವಾಲ್ಪರೈಗೆ ಬಂದ ವರ್ಷ ಯಾವುದು ಅಂತ ಇದೆ. ಕಾರ್ವರ್ ಮಾರ್ಷ್ ವಾಲ್ಪರೈಗೆ ಬಂದಂತಹ ವರ್ಷ ಅಂದರೆ ಸಾವಿರದ ಎಂಟುನೂರ ತೊಂಬತ್ತರಲ್ಲಿ. ಇದೆಲ್ಲ ಸಾಕು ಮಾರಯ್ಯ, ಯಾವತ್ತೂ ನಮ್ಮ ಮುಸುರೆ ಪಾತ್ರೆಗಳನ್ನು ನುಂಗದ ಹೊಳೆ ಇವತ್ತು ನನ್ನಪ್ಪ ಮದುವೆಯಲ್ಲಿ ಕೊಟ್ಟ ಲೋಟವನ್ನು ನುಂಗಿತೇನಾ ಎಂಬ ದಣಿ ಪತ್ನಿಯವರ ಮಾತಿನಲ್ಲಿ ವ್ಯಕ್ತವಾಗುವಂತಹ ಮಾತು ಯಾವುದು ಅಂತ ಕೇಳಿದರೆ ಇಲ್ಲಿ ಯಾವುದು ಅಂತಂದರೆ ಕುದುಪನ ಬಗ್ಗೆ ಕುಟುಂಬದ ಕುದುಪನ ಕುಟುಂಬದ ಬಗ್ಗೆ ಇದ್ದಂತಹ ಒಂದು ಸಂಶಯ. ಹಾಗೆ ನಿರೂಪಕರ ಗೆಳೆಯ ಪ್ರಕಾಶ್ ರವರು ಯಾರು ಅಂದರೆ ನಿರೂಪಕರ ಗೆಳೆಯ ಪ್ರಕಾಶ್ ರವರು ಎಕಲಾಜಿಸ್ಟ್ ಗೆಳೆಯರಾಗಿರ್ತಾರೆ. ಟೆಲಿಫೋನ್ ಇಲಾಖೆಯ ಸಿಬ್ಬಂದಿ ಇವರ ವಿರುದ್ಧ ಮುಷ್ಕರವನ್ನು ಹೂಡ್ತಾರೆ. ಯಾರು? ವಿದ್ಯುತ್ ಇಲಾಖೆಯ ವಿರುದ್ಧ ಅವರು ಮುಷ್ಕರವನ್ನು ಹೂಡ್ತಾರೆ. ಸತ್ತಿರೋದು ನಿಮ್ಮದು, ಇವತ್ತಲ್ಲ ನಾಳೆ ನೀವೇ ಕೊಂದು ತಿನ್ನೋ ಪ್ರಾಣಿ, ಅದು ಕೊಡಬೇಕೋ ನಾಳೆ ಮಾಡೋ ಸಾರು ಇವತ್ತೇ ಮಾಡ್ರಿ ಎನ್ನುವಂತಹ ಈ ಒಂದು ಫಾರೆಸ್ಟರ್ ನಾಗರಾಜನ ಮಾತಿನಲ್ಲಿರುವಂತಹದ್ದು ಏನು ಅಂತ ಕೇಳಿದರೆ ಇಲ್ಲಿರುವಂತಹದ್ದು ನಾಗರಾಜನ ಉಡಾಫೆಯನ್ನು ನೋಡಬಹುದಾಗಿದೆ. ಮುಂದಿನ ಪ್ರಶ್ನೆ, ಬಿಟ್ಟ ಸ್ಥಳಗಳಿಗೆ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ ಕೇಳಿದರೆ ಇಲ್ಲಿ ಐದು ಪ್ರಶ್ನೆಗಳಿರುತ್ತೆ. ಬಿಟ್ಟ ಸ್ಥಳವು ಐದು ಪ್ರಶ್ನೆಗಳಿಗೆ ಸರಿಯಾದದನ್ನು ಆಯ್ಕೆ ಮಾಡ್ಕೊಂಡ್ಬಿಟ್ಟು ಬರೀಬೇಕಾಗುತ್ತೆ. ಕಲಾಂ ಕಲಾಂರವರು ಡ್ಯಾಶ್ ವಿಶ್ವವಿದ್ಯಾನಿಲಯದಲ್ಲಿ ಸಂದರ್ಶಕ ಪ್ರೊಫೆಸಕರಾಗಿದ್ದರು ಅಂತಂದರೆ ಅವರು ಅಣ್ಣಾಮಲೈ ವಿಶ್ವವಿದ್ಯಾನಿಲಯದಲ್ಲಿ. ವಸುದೆಗೆ ಒಡೆಯ ನೆನೆಸಿದವನು ಯಾರು ಅಂತಂದರೆ ಶ್ರೀರಾಮಚಂದ್ರ. ಹಾಗೆ ನಮ್ಮ ದೇಶದಲ್ಲಿ ಧರ್ಮ ಖಿಲವಾಗಿ ಹೋಗಿದೆ. ಯಾವುದು ಅಂದರೆ ಬೌದ್ಧ ಧರ್ಮ. ಬಸಲಿಂಗ ವೈದ್ಯರಿಗಾಗಿ ಅಲೆದಾಗ ಜೊತೆಗಿದ್ದಂತಹ ರಾಜಕಾರಣಿ ಯಾರು ಅಂದರೆ ರುದ್ರಪ್ಪ. ಲೇಖಕರು ಹೇಳುವಂತಹ ಹಳ್ಳಿಯ ಹೋಟೆಲಿನ ಹೆಸರು ಚಂದ್ರಭವನ. ಹಾಗೆ ಮುಂದಿನದು ಹೊಂದಿಸಿ ಬರೆಯಿರಿ. ಇದು ಇಲ್ಲಿಯೂ ಕೂಡ ಅಷ್ಟೇ ಐದು ಪ್ರಶ್ನೆಗಳಿರುತ್ತೆ. ಐದು ಪ್ರಶ್ನೆಗಳಿಗೂ ಕೂಡ ನೀವು ಹೊಂದಿಸಿ ಸರಿಯಾಗಿ ಬರೆದ್ರೆ ಐದು ಅಂಕಗಳು ಇರುತ್ತೆ. ಮೊದಲನೇದು ಬಸವಣ್ಣನವರು. ಬಸವಣ್ಣನವರು ಬರೆದಿರುವಂತಹದ್ದು ವಚನಗಳು. ಅದು ವಚನಗಳು ಸರಿಯಾದಂತಹದ್ದು ಅಂದರೆ ನಾಲ್ಕನೆಯದು ಕರ್ ಸರಿಯಾಗಿರುತ್ತೆ. ಮುಂದಿನದು ದರಾ ಬೇಂದ್ರೆಯವರದು ಮುಕ್ತಕಂಠ ಅನ್ನುವಂತಹ ಒಂದು ಆಕರ ಗ್ರಂಥದಿಂದ ಬೆಳಗು ಜಾವ ಅನ್ನುವಂತಹ ಪದ್ಯವನ್ನು ಆಯ್ಕೆ ಮಾಡ್ಕೊಂಡ್ಬಿಟ್ಟು ಬರೆದಿದ್ದಾರೆ. ಹಾಗೆ ಮುಂದಿನದು ಪುರಂದರದಾಸರು. ಪುರಂದರದಾಸರು ಬರೆದಿರುವಂತಹದ್ದು ಕೀರ್ತನೆ, ಕೀರ್ತನೆಗಳನ್ನು ಅವರು ಹಾಡಿದ್ದಾರೆ. ಹಾಗೆ ಸುಕನ್ಯಾ ಮಾರುತಿಯವರದು ಸುಕನ್ಯಾ ಮಾರುತಿಯವರದು ನಾನೆಂಬ ಮಾಯೆ ಅನ್ನುವಂತಹ ಒಮ್ಮೆ ನಗುತ್ತೇನೆ ಅಂತ ಅನ್ನುವಂತಹ ಪದ್ಯ ಇದೆಯಲ್ಲ, ಅದರಲ್ಲಿ ಒಂದು ನಾನೆಂಬ ಮಾಯೆ ಅನ್ನುವಂತಹ ಆಕಾರ ಕೃತಿಯಿಂದ ಇದನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಹಾಗೆ ಟಿ ಯಲ್ಲಪ್ಪ ಅವರದು ಚಿಟ್ಟೆ ಮತ್ತು ಜೀವ ಎನ್ನುವಂತಹ ಒಂದು, ಹಾಗೆ ಮುಂದಿನ ಒಂದು ಮೇನು ಆ ವಿಭಾಗಕ್ಕೆ ಬರುತ್ತೆ. ಇಲ್ಲಿ ಯಾವುದಾದರೂ ಮೂರು ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದರೆ ಇಲ್ಲಿ ನೀವು ಕೇವಲ ಎರಡು ಮೂರು ಪ್ರಶ್ನೆಗಳಿಗೆ ಮಾತ್ರ ಉತ್ತರಿಸಬೇಕಾಗುತ್ತೆ. ರಾವಣನು ಅಂತಿಮವಾಗಿ ಯಾವ ನಿರ್ಧಾರಕ್ಕೆ ಬರ್ತಾನೆ ಅನ್ನುವಂತಹದ್ದು ಪ್ರಶ್ನೆ ಕೇಳಿದ್ದಾರೆ. ಇದು ಕದಡಿದ ಸಲಿಲಂ ತಿಳಿವಂದದೆ ಅನ್ನುವಂತಹ ಒಂದು ಪದ್ಯದಲ್ಲಿ ಬರುವಂತಹ ಒಂದು ಪ್ರಶ್ನೋತ್ತರ. ಏನು ಹೇಳ್ತಾನೆ ಅಂತ ಅಂದರೆ, ರಾವಣ ಅಂತಿಮವಾಗಿ ತನ್ನ ಬಾಹುಬಲದಿಂದ ಎರಡೂ ಕಡೆ ಸೇನೆ ಕೂಡ ಹೊಗಳುವಂತೆ ಮಾಡಿಬಿಟ್ಟು ಕೊನೆಯಲ್ಲಿ ರಾಮ ಲಕ್ಷ್ಮಣರನ್ನು ರಥಹೀನರನ್ನಾಗಿ ಮಾಡಿಬಿಟ್ಟು ಆಮೇಲೆ ಸೀತೆಯನ್ನು ಕರೆತಂದು ರಾಮನಿಗೆ ಒಪ್ಪಿಸ್ತೇನೆ ಅಂತ ಹೇಳ್ಬಿಟ್ಟು ರಾವಣ ಅಂತಿಮವಾಗಿ ತೀರ್ಮಾನವನ್ನು ತೆಗೆದುಕೊಳ್ತಾನೆ. ಹಾಗೆ ಹದಿನೆಂಟನೆಯ ಪ್ರಶ್ನೆ, ತಾನು ಘೋರತರ ವಿಷ ಕುಡಿಯುವುದಾಗಿ ದ್ರೌಪದಿ ಏಕೆ ಹೇಳ್ತಾಳೆ ಅಂತಂದರೆ, ಕಲಿಭೀಮ ಅವನು ತನ್ನ ಕಷ್ಟವನ್ನು ಅವನ ಎದುರಿಗೆ ಹೇಳ್ಕೊಂಡ್ರೆ ಅವನು ಭಾಳಷ್ಟು ಪೌರುಷವುಳ್ಳಂತಹವನು, ಭಾಳಷ್ಟು ಕೆಚ್ಚನ್ನು ಉಳ್ಳಂತಹವನು, ಸ್ವಾಭಿಮಾನ ಉಳ್ಳಂತಹವನು, ನನ್ನ ಕಷ್ಟಗಳನ್ನು ಅವನು ತಿಳ್ಕೊಂಡ್ಬಿಟ್ಟು ಕಾಳಜಿಯಿಂದ ಅದನ್ನು ನಿವಾರಿಸ್ತಾನೆ ಅಂತ ಅವಳು ಅಂದ್ಕೊಳ್ತಾನೆ. ಅಷ್ಟೇ ಅಲ್ಲ, ಅವನಲ್ಲಿ ಕೀಚಕನನ್ನು ಕೊಲ್ಲುವಂತಹ ಸಾಮರ್ಥ್ಯವೂ ಕೂಡ ಅವನಿಗೆ ಇದೆ. ಅಕಸ್ಮಾತ್ ಅವನೇನಾದರೂ ಕೊಲ್ಲಲಿಕ್ಕೆ ಮುಂದಾಗಲಿಲ್ಲ ಅಂತಂದರೆ ನಾನು ಘೋರತರವಾದಂತಹ ವಿಷವನ್ನು ಕುಡಿತೀನಿ ಅಂತ ಹೇಳ್ಬಿಟ್ಟು ಆಕೆ ತೀರ್ಮಾನವನ್ನು ತಗೊಳ್ತಾಳೆ. ಹಾಗೆ ಮುಂದಿನ ಒಂದು ಪ್ರಶ್ನೆ, ಬಾನು ಮತ್ತು ಮರದ ನಿತ್ಯ ನೂತನತೆಯ ಬಗ್ಗೆ ಕವಿ ಬೇಂದ್ರೆಯವರು ಏನು ಹೇಳಿದ್ದಾರೆ ಅಂತ ಅರ್ಥ. ಬೆಳಗು ಜಾವ ಪದ್ಯ ಇದೆಯಲ್ಲ, ಅದರಲ್ಲಿ ಬರುವಂತಹ ಪ್ರಶ್ನೆ ಇದು. ಅದು ಏನಂದರೆ, ಬಾನು ತಿಳಿಯಾದಂತಹ ವಿಸ್ತಾರವಾದಂತಹ ಒಂದು ಸ್ವಚ್ಛವಾದಂತಹ ಆಕಾಶ ಆಗಿರುತ್ತೆ. ಆಗಾಗ ಮಳೆ ಮೋಡಗಳನ್ನು ತುಂಬಿಕೊಂಡು ಧರೆಗೆ ಮಳೆಯನ್ನು ಕೂಡ ಸರ್ ಸುರಿಸುತ್ತೆ. ಹಾಗೆ ಹೀಗೆ ಧರೆ ಸುಭಿಕ್ಷವಾಗಿ ಅಂದರೆ ಫಲವತ್ತಾಗಿ ಇರುವಂತೆ ಅದು ಮಾಡುತ್ತೆ. ಅಷ್ಟೇ ಅಲ್ಲ, ಮೋಡ ಕರಗಿದ ಮೇಲೆ ಸ್ವಚ್ಛ ತಿಳಿಯಾದಂತಹ ನೀಲಿ ಆಕಾಶ ನಮ್ಮೆಲ್ಲರಿಗೂ ಕೂಡ ಆಹ್ಲಾದತೆಯನ್ನು ನೀಡ್ತತೆ. ಬೆಳಕು ಎರಡನ್ನೂ ಬೆಳಕು ಮತ್ತು ಬೆಳಗು ಎರಡನ್ನೂ ಕೂಡ ಅದು ಕೊಡುತ್ತೆ. ಅಷ್ಟೇ ಅಲ್ಲ, ಅದರ ಜೊತೆಯಲ್ಲಿ ಮರದಲ್ಲಿಯೂ ಕೂಡ ಅಷ್ಟೇ ಪ್ರತಿನಿತ್ಯ ಕೂಡ ಚಿಗುರು ಒಡೆಯುತ್ತೆ. ಚಿಗುರು, ಹೂವು, ಕಾಯಿ ಹೀಗೆ ಹಣ್ಣುಗಳನ್ನು ಕೂಡ ಅದು ನೀಡುತ್ತೆ. ಹಸಿರಿನಿಂದ ಕಂಗೊಳಿಸಿ ನಿತ್ಯ ನೂತನತೆಯನ್ನು ಪ್ರತಿದಿನವೂ ಕೂಡ ಕಾಂತಿಯನ್ನು ಚಿಮ್ಮುವಂಥದ್ದಾಗಿರುತ್ತೆ ಅಂತ ಹೇಳ್ಬಿಟ್ಟು ಬೇಂದ್ರೆಯವರು ಬೆಳಗು ಜಾವ ಪದ್ಯದಲ್ಲಿ ಹೇಳ್ತಾರೆ. ಹಾಗೆ ಮುದುಕ ಏನೆಂದು ಗೋಗರೆಯುತ್ತಾನೆ ಅನ್ನುವಂಥದ್ದು ಇದು ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ ಅನ್ನುವಂತಹ ಪದ್ಯಕ್ಕೆ ಸಂಬಂಧಿಸಿರುವಂತಹ ಒಂದು ಪ್ರಶ್ನೆ ಇದು. ಏನಂತ ಅನ್ನಿಸ್ ಅವನು ಗೋಗರಿತಾನೆ ಅಂತಂದರೆ, ಬೆಳಗಿನಿಂದ ರಾತ್ರಿಯವರೆಗೂ ಕೂಡ ತಾನೊಬ್ಬನೇ ಇರಬೇಕು, ತನ್ನೊಡನೆ ಯಾರೂ ಮಾತನಾಡಲು ಇರಲ್ಲ. ಈಗಾಗಲೇ ನನಗೆ ಮಾತೇ ಮರ್ತಂತೂ ಹೋಗ್ಬಿಟ್ಟಿದೆ, ನೀನಾದರೂ ಕೂಡ ನನ್ನೊಡನೆ ಮಾತನಾಡು, ಮಾತಾಡು, ಮಾತಾಡ್ತಾನೆ ಇರು ಅಂತ ಹೇಳ್ಬಿಟ್ಟು ಮುದುಕ ಮುದುಕಿಯನ್ನು ಗೋಗರೆಯುವುದನ್ನು ನೋಡಬಹುದು. ಮುಂದಿನದು ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದರೆ, ಇಲ್ಲಿಯೂ ಕೂಡ ಅಷ್ಟೇ ಎರಡು ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗುತ್ತೆ. ಅಲ್ಲಿ ಏನಿದೆ ಅಂದರೆ, ಕೊನೆಯಲ್ಲಿ ಬಸಲಿಂಗನಿಗೆ ಏನೆಂದು ನಿಶ್ಚಿತವಾಗತೊಡಗಿತ್ತು ಅಂತ ಕೇಳಿದರೆ, ಕೊನೆಯಲ್ಲಿ ಏನಂತ ಅವನಿಗೆ ನಿಶ್ಚಿತ ಆಗುತ್ತೆ ಅಂತಂದರೆ, ಏ ಕಣ್ಣು ನೋವು ಹೆಚ್ಚಾಗ್ತಾ ಹೋದಂತೆ ದೃಷ್ಟಿ ಮಂದವಾಗುತ್ತೆ. ಇದಕ್ಕಾಗಿ ಬಸಲಿಂಗನಿಗೆ ತನ್ನ ಅವನಲ್ಲಿದ್ದಂತಹ ಉಡಾಫೆ, ಸುಳ್ಳು, ಜಾತಿಯ ಬಗ್ಗೆ ಇದ್ದಂತಹ ಒಂದು ಮನೋಭಾವ, ಹಾಗೆ ಮಠದ ಗುರು ಅಂದರೆ ಅವರು ಹೇಳಿರ್ತಾರಲ್ಲ ಆ ಗುರುವಿನ ಮಾತು ಯಾರೂ ಕೂಡ ತನ್ನ ಕಣ್ಣು ಉಳಿಸೋದಿಲ್ಲ ಅಂತ ಹೇಳ್ಬಿಟ್ಟು ಅವನಿಗೆ ಕೊನೆಗೆ ನಿಶ್ಚಿತವಾಗುತ್ತೆ. ನಾಗರಾಜನು ದುರ್ಗಪ್ಪನ ಮೇಲೆ ಏನಂತ ರೇಗಿದ ಅಂತ ಕೇಳಿದರೆ, ಹಾಗೆ ಇದು ಮು ಮುಂದಿನದು ಕೊನೆಯಲ್ಲಿ ಆಯ್ತಲ್ಲ, ನಮ್ಮ ಸಾರ್ವಜನಿಕ ಇಪ್ಪತ್ತೆರಡನೆಯ ಪ್ರಶ್ನೆ, ನಮ್ಮ ಸಾರ್ವಜನಿಕ ಶಾಲೆಗಳ ಬಗ್ಗೆ ಹಾಮಾನಾಯಕರ ಅಭಿಪ್ರಾಯವನ್ನು ತಿಳಿಸಿ ಅಂತ ಕೇಳಿದರೆ, ಅಲ್ಲಿ ಏನಂದರೆ ಪ್ರತಿಯೊಬ್ಬ ತಂದೆ ತಾಯಿಗಳಿಗೂ ಕೂಡ ತಮ್ಮ ಮಕ್ಕಳನ್ನು ಒಳ್ಳೆಯ ಶಾಲೆಗೆ ಸೇರಿಸಬೇಕು ಅನ್ನುವಂತಹ ಆಸೆ ಇರುತ್ತೆ. ಆದರೆ ನಮ್ಮ ಸಾರ್ವಜನಿಕ ಶಾಲೆಗಳ ಕಟ್ಟಡಗಳು ಕುಸಿದು ಬೀಳುವಂತಹ ಸ್ಥಿತಿಯಲ್ಲಿವೆ. ತರಗತಿಗಳು ಹೇಗಾಗಿದೆ ಅಂದರೆ ದೊಡ್ಡಿ ಅಂತಾಗ್ಬಿಟ್ಟಿದೆ. ಅಧ್ಯಾಪಕರಿಲ್ಲದಂತಹ ತರಗತಿಗಳು ಶಿಸ್ತು ಇಲ್ಲದೆ ಸುಸ್ತಾಗಿರ್ತದೆ. ಅದು ಅಲ್ಲಿ ಶಿಸ್ತು ಇಲ್ಲದೆ ಇರುವಂತಹ ಶಾಲೆ ಇರೋದ್ರಿಂದ ಎಲ್ಲಿಯವರೆಗೆ ನಮ್ಮ ಈ ಸಾರ್ವಜನಿಕ ಶಾಲೆಗಳು ಉತ್ತಮವಾಗುವುದಿಲ್ಲವೋ ಅಲ್ಲಿಯವರೆಗೂ ಕೂಡ ಶಿಕ್ಷಣ ಕನ್ನಡ ಆಕರ್ಷಣೆಯನ್ನು ಹೊಂದುವುದಿಲ್ಲ ಅಂತ ಹೇಳ್ಬಿಟ್ಟು ಲೇಖಕರು ಅಭಿಪ್ರಾಯವನ್ನು ಪಡ್ತಾರೆ. ಹಾಗೆ ಮುಂದಿನದು ಕಲಾಂ ಮೇಷ್ಟ್ರು ಹೇಳಿದಂತಹ ಯಶಸ್ಸಿನ ಒಂದು ಪಂಚಾಕ್ಷರಿ ಮಂತ್ರ ಯಾವುದು ಅಂತ ಕೇಳಿದರೆ, ಅದು ಹೇಳಿದಂತಹ ಒಂದು ಯಶಸ್ಸಿನ ಪಂಚಾಕ್ಷರಿ ಮಂತ್ರ ಅಂದರೆ ಕುತೂಹಲ, ಆಲೋಚನಾ ಶಕ್ತಿ, ಜ್ಞಾನ, ಅಂದರೆ ಕಷ್ಟಪಟ್ಟು ಕೆಲಸ ಮಾಡುವಂಥದ್ದು ಮತ್ತು ಗುರಿ ಸಾಧಿಸುವಂತಹ ಛಲ, ಇವೆಲ್ಲವೂ ಕೂಡ ಕಲಾಂ ಮೇಷ್ಟ್ರು ಹೇಳಿದಂತಹ ಪಂಚಾಕ್ಷರಿ ಮಂತ್ರಗಳಾಗಿದೆ. ಹಾಗೆ ಪಟ್ಟಣದ ಹೋಟೆಲಿನ ಕಟ್ಟಡಗಳು ಹೇಗಿದೆ ಅಂತ ಪ್ರಶ್ನಿಸಿದ್ದಾರೆ. ಅಲ್ಲಿರುವಂತಹ ಹೋಟೆಲ್ಗಳು ಮಾನವನನ್ನು ಆಕರ್ಷಿಸುವಂತಹ ಕಟ್ಟಡಗಳಾಗಿವೆ. ಪಟ್ಟಣದ ಹೋಟೆಲಿನ ಕಟ್ಟಡಗಳಲ್ಲಿ ಕಾಲು ಜಾರುವಂತಹ ನಯವಾದಂತಹ ಪಾರ್ಸಿಯ ನೆಲ ಇದೆ. ಕೂತ್ರೆ ಮಾಸಿ ಹೋಗ್ಬೋದು ಅನ್ನುವಂತಹ ಒಂದು ಕುರ್ಚಿ, ತಂಪಾದ ಫ್ಯಾನಿನ ಗಾಳಿ, ಡೆಕೋಲಮ್ಗಳಿಂದ ಅಲಂಕೃತವಾದಂತಹ ಟೇಬಲ್ಗಳು ಇದೆ, ನೀರು ತುಂಬಿದ ಗ್ಲಾಸ್ಗಳಿಂದ ಶೋಭಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ಹೇಳ್ತಾರೆ. ಹಾಗೆ ಮುಂದಿನದು ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದರೆ, ಇದು ದೀರ್ಘ ಗದ್ಯಕ್ಕೆ ಸಂಬಂಧಿಸಿರುವಂತಹ ಒಂದು ಪ್ರಶ್ನೆಗಳು. ದುರ್ಗಪ್ಪ ಏಕೆ ಬಂದಿರಬಹುದು ಅಂತ ನಿರೂಪಕರು ಯೋಚಿಸಿದರು ಅಂತ. ನಾಗರಾಜನು ದುರ್ಗಪ್ಪನ ಮೇಲೆ ಏನಂತ ರೇಗ್ದ? ಹಾಗೆ ನಿರೂಪಕರಿಗೆ ಅಂಚೆ ಬಗ್ಗೆ ಅಸಡ್ಡೆಯಿಂದ ಏನು ಹೇಳಿದನು ಅಂತ ಕೇಳಿದರೆ, ಹಾಗೆ ಆನೆಯನ್ನು ಹದ್ದುಬಸ್ತಿನಲ್ಲಿಡುವುದರ ಬಗ್ಗೆ ವೇಲಾಯುಧನ ಅಪ್ಪ ಏನಂತ ತಿಳಿಸಿದರು. ಮುಂದಿನದು ಈ ವಿಭಾಗಕ್ಕೆ ಸಂಬಂಧಿಸಿರುವಂಥದ್ದು. ಯಾವುದಾದರೂ ಎರಡು ವಾಕ್ಯಗಳಿಗೆ ಸಂದರ್ಭವನ್ನು ಸೂಚಿಸಿ ಸ್ವಾರಸ್ಯವನ್ನು ವಿವರಿಸಿ ಅಂತ ಕೇಳಿದರೆ, ದರೆ ಹತ್ತಿ ಉರಿದರೆ ನಿಲ್ಲಲು ಬಾರದು, ಪ್ರೀತಿ ನಿನ್ನಾರ ಹೋಲಾರ ಅನ್ನುವಂತಹ ಪ್ರಶ್ನೆ. ಮನ್ನಿಸಲಿ ನಿಮ್ಮನ್ನು ಆ ದೇವರು ಶಿಲುಬೆಯೇರಿದ್ದಾನೆ ಅನ್ನುವಂತಹ ಒಂದು ಪದ್ಯಕ್ಕೆ ಸಂಬಂಧಿಸಿರುವಂತಹದ್ದು. ಮುಂದಿನದು ಯಾವುದಾದರೂ ವಾಕ್ಯದ ಸಂದರ್ಭವನ್ನು ಸೂಚಿಸಿ ಸ್ವಾರಸ್ಯವನ್ನು ವಿವರಿಸಿ ಅಂತ ಕೇಳಿದರೆ, ಇದು ನೀರು ಬಿದ್ದರೆ ಕಣ್ಣು ಹೋಗುವಂತಹ ಅಪಾಯವಿದು. ಇದು ಗದ್ಯಗಳಿಗೆ ಸಂಬಂಧಿಸಿರುವಂಥದ್ದು. ಮುಟ್ಟಿಸಿಕೊಂಡವನು ಪದ್ಯಕ್ಕೆ ಸಂಬಂಧಿಸಿರುವಂಥದ್ದು. ಮೂವತ್ತ್ಮೂರನೇದು ಹಾಡುವುದು ಅವುಗಳಿಗೆ ಅನಿವಾರ್ಯ, ಅವುಗಳ ಕರ್ಮ ಅನ್ನುವಂಥದ್ದು. ಇದು ವಾಲ್ಪರೈ ಅಭಿವೃದ್ಧಿ ತಂದ ದುರಂತ ಅನ್ನುವಂತಹ ಒಂದು ಗದ್ಯಕ್ಕೆ ಸಂಬಂಧಿಸಿರುವಂಥದ್ದು. ಕನ್ನಡಂ ಕತ್ತೂರಿಯಲ್ತೆ ಅನ್ನುವಂಥದ್ದು ಇದು ತಿರುಳ್ಗನ್ನಡದ ಬೆಳ್ನುಡಿ ಅನ್ನುವಂತಹ ಒಂದು ಗದ್ಯಕ್ಕೆ ಸಂಬಂಧಿಸಿರುವಂಥದ್ದು. ಹಾಗೆ ಮುಂದಿನದು ಯಾವುದಾದರೂ ಒಂದು ವಾಕ್ಯದ ಸಂದರ್ಭವನ್ನು ಸೂಚಿಸಿ ಸ್ವಾರಸ್ಯ ವಿವರಿಸಿ ಅಂತ ಕೇಳಿದರೆ, ಇದು ಆನೆಗೂ ಮಾನ ಮರ್ಯಾದೆ ಇರುತ್ತೆ ತಿಳ್ಕೋ, ದೀರ್ಘ ಗದ್ಯಕ್ಕೆ ಸಂಬಂಧಿಸಿರುವಂತಹ ಪ್ರಶ್ನೆಗಳಿವೆಲ್ಲ, ಅವೆಲ್ಲ ಹೊರಗಡೆಯಿಂದ ಎಕ್ಸ್ಪೋರ್ಟ್ ಆದವು ಅನ್ನುವಂಥದ್ದು. ಹಾಗೆ ಮುಂದಿನದು ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದರೆ, ರಾವಣನ ಮನಪರಿವರ್ತನೆಯ ಸಂದರ್ಭವನ್ನು ಕವಿ ಹೇಗೆ ಚಿತ್ರಿಸಿದ್ದಾನೆ ವಿವರಿಸಿ ಅಂತ ಕೇಳಿದರೆ, ಹಾಗೆ ಸಕಾಲಕ್ಕೆ ಒದಗುವ ಸಹಾಯವೇ ಶ್ರೇಷ್ಠ ಎಂಬುದನ್ನು ಕವಿ ಸೋಮನಾಥನು ಹೇಗೆ ತಿಳಿಸಿದ್ದಾನೆ ವಿವರಿಸಿ ಅಂತ ಕೇಳಿದರೆ, ಹಾಗೆ ಮುಂಬೈ ಜಾತಕ ಕವಿತೆಯಲ್ಲಿ ತಂದೆ ತಾಯಿಗಳು ಮಗುವಿಗೆ ಗೋಚರಿಸುವ ಬಗೆ ಹೇಗೆ ವ್ಯಕ್ತವಾಗಿದೆ ವಿವರಿಸಿ ಅಂತ ಇದೆ. ಮುಂದಿನದು ಈ ವಿಭಾಗಕ್ಕೆ ಸಂಬಂಧಿಸಿರುವಂತಹದ್ದು. ಈ ಕೆಳಗಿನ ಪದ್ಯವನ್ನು ಅರ್ಥೈಸಿಕೊಂಡು ಕೆಳಗಿನ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿದರೆ, ಹೆಂಡತಿಯ ಹರಿಬದಲಿಯೊಬ್ಬನೇ ಹರಿಬದಲಿ ಒಬ್ಬನೇ ಗಂಡುಗೂಸು ವೈರಿಯನು ಕಡಿ ಕಂಡವನು ಮಾಡುವನು ಮೇಣ್ತನ ನಿಕ್ಕುವನು ಗಂಡರೈವರು ಮೂರು ಲೋಕದ ಗಂಡರೊಬ್ಬನಾಳರಿ ಗಂಡರೋ ನೀವು ಬಂಡರೋ ಹೇಳೆಂದಳು ಇಂದುಮುಖಿ. ಒಬ್ಬನೇ ಗಂಡುಗೂಸು ವೈರಿಯನ್ನು ಏನು ಮಾಡುವನು ಅನ್ನುವಂಥ ಪ್ರಶ್ನೆ ಒಂದು ಅಂಕದಿರುತ್ತೆ. ಗಂಡರೋ ನೀವು ಬಂಡರೋ ಎಂದು ಇಂದುಮುಖಿಯು ಯಾರನ್ನು ಹೇಳ್ತಾಳೆ? ಮೂರು ಲೋಕದ ವೀರ ಗಂಡರೈವರು ಯಾರು ಯಾರು ಅನ್ನುವಂತಹ ಪ್ರಶ್ನೆ. ಮುಂದಿನದು ಯಾವುದಾದರೂ ಒಂದು ಪ್ರಶ್ನೆಗೆ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದರೆ ಇದು ಗದ್ಯಗಳಿಗೆ ಸಂಬಂಧಿಸಿದ್ದು. ಸೀತಾ ಎಂಬ ಗೆಳತಿಯ ಗುಣ ಸ್ವಭಾವವನ್ನು ಲೇಖಕಿ ನೇಮಿಚಂದ್ರ ಹೇಗೆ ವಿವರಿಸಿದ್ದಾರೆ ಅನ್ನುವಂಥದ್ದು. ಚಿನ್ನಮ್ಮ ಬೆಳ್ಳಿ ಲೋಟವನ್ನು ಮತ್ತೆ ಹೊಳೆಯಲ್ಲಿ ಎಸೆಯಲು ಕಾರಣವೇನು ಅಂತ ಇದೆ. ಎರಡರಲ್ಲಿ ಒಂದನ್ನು ಬರೀಬೇಕಾಗುತ್ತೆ. ಮುಂದಿನದು ದೀರ್ಘ ಗದ್ಯಕ್ಕೆ ಸಂಬಂಧಿಸಿರುವಂತಹದ್ದು. ಯಾವುದಾದರೂ ಒಂದು ಪ್ರಶ್ನೆಗೆ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದರೆ, ಆನೆ ಮತ್ತು ಮಾವುತ ವೇಲಾಯುಧನನ್ನು ಸಾಗ ಹಾಕಲು ಮಠದವರು ಹವಣಿಸಿದ್ದೇಕೆ ವಿವರಿಸಿ ಅಂತ ಇದೆ. ನಾಗರಾಜನ ನಿಗೂಢ ಸಾವಿನ ಬಗ್ಗೆ ಜನರ ಅಭಿಪ್ರಾಯಗಳೇನು ವಿವರಿಸಿ ಅಂತ ಇದೆ. ಮುಂದಿನದು ಹೂ ವಿಭಾಗಕ್ಕೆ ಸಂಬಂಧಿಸಿದ್ದು ಭಾಷಾಭ್ಯಾಸಕ್ಕೆ. ಇಲ್ಲಿ ಆರು ಮೇನ್ಗಳನ್ನು ಕೊಟ್ಟಿದ್ದಾರೆ, ನಾಲ್ಕಕ್ಕೆ ಮಾತ್ರ ಸೂಚನೆಗಳಿಗನುಗುಣವಾಗಿ ಉತ್ತರಿಸಬೇಕು. ಒಂದೊಂದಕ್ಕೆ ಉತ್ತರಿಸಿದರೆ ಎರಡು ಅಂಕಗಳು ಇರುತ್ತೆ. ಎರಡು ಪದಗಳಿಗೆ ಸಮಾನಾರ್ಥಕಗಳನ್ನು ಬರೆಯಿರಿ ಅಂತ ಕೇಳಿದರೆ, ಮರ್ಕಟ, ಮರ್ಕಟ ಅಂದರೆ ಮಂಗ, ಕೋತಿ ಅಂತ ಹೇಳ್ಬೋದು. ಹಾಗೆ ಬಾನು, ಬಾನು ಅಂದರೆ ಆಕಾಶ, ಆಗಸ. ಹಾಗೆ ಚಿತ್ತ, ಚಿತ್ತ ಅಂದರೆ ಮನಸ್ಸು, ಹಾಗೆ ಅಪೇಕ್ಷೆ ಅಂತಲೂ ಕೂಡ ಹೇಳ್ಬೋದು. ಎರಡು ಪದಗಳ ಗುಣವಾಚಕಗಳನ್ನು ಬರೆಯಿರಿ ಅಂತ ಕೇಳಿದರೆ ಗುಣವನ್ನು ಸೂಚಿಸುವಂತಹ ಪದಗಳಿಗೆ ಗುಣವಾಚಕಗಳು ಅಂತ ಹೇಳ್ಬಿಡ್ತಾರೆ. ಕುಜನರು, ಜನರು ಎಂತಹವರು? ಕುಜನರು. ಕು ಅಂದರೆ ಕೆಟ್ಟ ಜನರು ಅಂತ ಅರ್ಥ. ಅಲ್ಲಿರುವಂತಹದ್ದು ಕು, ಕುಜ ಅನ್ನುವಂಥದ್ದು. ಹಾಗೆ ಮರಿ ಮೀನು, ಮೀನು ಎಂತಹದ್ದು? ಮರಿಯಾದ ಮೀನು. ಹಿತವಚನ, ವಚನ ಅಂದರೆ ಮಾತು, ಹಿತ ಅಂದರೆ ಒಳ್ಳೆಯ, ಹಿತ ಅನ್ನುವಂಥದ್ದು ಗುಣವನ್ನು ಸೂಚಿಸುವಂತಹ ವಾಕ್ಯ. ಎರಡು ವಿಭಕ್ತಿಯನ್ನು ಬರೆಯಿರಿ. ರಾಮನಿಂ ಅಂತ ಇದೆ. ಇದು ತೃತೀಯ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ. ಮಾ, ಅಂ, ಇಂ, ಇಂ ಅಂತ ಬಂದಿರೋದ್ರಿಂದ ಇದು ತೃತೀಯ ವಿಭಕ್ತಿ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ. ಹಾಗೆ ಪೈರಿಗೆ ಇದು ಚತುರ್ಥಿ ವಿಭಕ್ತಿ ಪ್ರತ್ಯಯಕ್ಕೆ ಹೀಗೆ ಬಂದಿರೋದ್ರಿಂದ ಬಿಸಿಲಲ್ಲಿ ಇದು ಸಪ್ತಮಿ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆಯಾಗಿದೆ. ಹಾಗೆ ಮುಂದಿನದು ಎರಡರ ತದ್ಭವ ರೂಪ ಬರೆಯಿರಿ ಅಂತ ಕೇಳಿದರೆ ದೃಷ್ಟಿ ಅನ್ನುವಂಥದ್ದಕ್ಕೆ ದಿಟ್ಟಿ, ಗೋಕ ಅನ್ನುವಂಥದ್ದಕ್ಕೆ ಗೂಬೆ, ಹಾಗೆ ಸಂಸ್ಕೃತ ಅನ್ನುವಂಥದ್ದಕ್ಕೆ ಸಕ್ಕದ. ಎರಡು ನುಡಿಗಟ್ಟುಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿ ಬರೆಯಿರಿ ಅಂತ ಇದೆ. ಕಾಲು ಕೀಳು ಅಂತ ಇದೆ. ಗಾಳಿ ಸುದ್ದಿ ಮುಖ ಊದಿಸು. ಕಾಲು ಕೀಳು ಅನ್ನುವಂತಹ ಒಂದು ಪದಕ್ಕೆ ಕಳ್ಳರು ಪೊಲೀಸರನ್ನು ನೋಡಿ ಅಲ್ಲಿಂದ ಕಾಲು ಕಿತ್ತರು. ಹಾಗೆ ಗಾಳಿ ಸುದ್ದಿ, ಗಾಳಿ ಸುದ್ದಿ ಅಂದರೆ ಗಣೇಶ ಹಾಲು ಕುಡಿಯಿತು ಎಂದು ಜನರು ಗಾಳಿ ಸುದ್ದಿಯನ್ನು ಹರಡಿದರು. ಹಾಗೆ ಮುಖ ಊದಿಸು, ಸುಜಾತ ತನ್ನ ತಂದೆ ಕೇಳಿದ್ದನ್ನು ತನ್ ತರಲಿಲ್ಲ ಎಂದು ಮುಖ ಊದಿಸಿಕೊಂಡಳು ಅಂತ ಆಗ್ಬೋದು. ಹಾಗೆ ಎರಡರ ಕಾಲವನ್ನು ಸೂಚಿಸಿರಿ ಅಂತ ಕೇಳಿದರೆ ಹೋದವು ಅನ್ನುವಂಥದ್ದು ಭೂತಕಾಲ, ಬರ್ತಾ ಇದ್ರು ಅನ್ನುವಂಥದ್ದು ವರ್ತಮಾನ, ಕಟ್ಟುವರು ಅಂದರೆ ಅದು ಭವಿಷ್ಯತ್ ಕಾಲ ಆಗುತ್ತೆ. ಕಾಲಗಳನ್ನು ಸೂಚಿಸೋದು. ಯಾವುದಾದ್ರೂ ಒಂದನ್ನು ಕುರಿತು ಪ್ರಬಂಧವನ್ನು ಬರೆಯಿರಿ ಅಂತ ಇದೆ. ಇದು ನಾಲ್ಕು ಅಂಕಕ್ಕೆ ಸಂಬಂಧಿಸಿರುವಂಥದ್ದು. ಇಲ್ಲಿ ಕೇಳಿರುವಂಥದ್ದು ನನ್ನ ಬಾಲ್ಯದ ನೆನಪುಗಳು ಅಥವಾ ಕೃಷಿ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವಂತಹ ಅಗತ್ಯ ಕೇಳಿದ್ದಾರೆ. ಹಾಗೆ ಕೊನೆಯದಾಗಿ ಯಾವುದಾದರೂ ಒಂದನ್ನು ಕುರಿತು ಪತ್ರವನ್ನು ಬರೆಯಿರಿ ಅಂತ ಕೇಳಿದರೆ ಒಂದು ವೈಯಕ್ತಿಕ ಪತ್ರವನ್ನು ಕೊಟ್ಟಿರ್ತಾರೆ, ಇನ್ನೊಂದು ವ್ಯವಹಾರಿಕ ಪತ್ರ ಕೊಟ್ಟಿರ್ತಾರೆ. ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡ್ಕೊಂಡು ಬಿಟ್ಟು ಬರೆದ್ರೆ ನಿಮಗೆ ನಾಲ್ಕು ಅಂಕ ಲಭಿಸುತ್ತೆ. ಇಷ್ಟು ನಿಮ್ಮ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಈಗಾಗಲೇ ಡಿಸೆಂಬರ್ನಲ್ಲಿ ನಡೆದಿರುವಂತಹ ಒಂದು ಪ್ರಿಪ್ರೇಟರಿ ಎಕ್ಸಾಮ್ ಆಗಿದೆ. ಇದನ್ನು ನೀವು ಒಂದು ರೆಫರ್ ಮಾಡಿದರೆ ನಿಮ್ಮ ಒಂದು ವಾರ್ಷಿಕ ಪರೀಕ್ಷೆಗೆ ಇರ್ಬೋದು ಅಥವಾ ಪ್ರಿಪ್ರೇಟರಿ ಎಕ್ಸಾಮ್ಸ್ಗೆ ಇರ್ಬೋದು ಸಹಾಯ ಆಗುತ್ತೆ ಅನ್ನುವಂತಹದ್ದು ನನ್ನ ಅನಿಸಿಕೆ. ಧನ್ಯವಾದಗಳು. ನಿಮ್ಮ ಹತ್ರನೂ ಕೂಡ ಯಾರದ್ದಾದ್ರೂ ಕ್ವಶನ್ ಪೇಪರ್ಸು, ಪ್ರಿಪ್ರೇಟರಿ ಪೇಪರ್ಸು ಅಥವಾ ಇತ್ತು ಸೀರೀಸ್ ಎಕ್ಸಾಮ್ಸ್ ಪೇಪರ್ಸು ಏನಾದರೂ ಇತ್ತು ಅಂದರೆ ನೀವು ಕೂಡ ಒಂದು ನನ್ನ ಡಿಸ್ಕ್ರಿಪ್ಷನಲ್ಲಿ ಮೆಸೇಜ್ ಹಾಕಿ, ನಾನು ನಿಮಗೆ ಒಂದು ಮೇಲ್ I D ಅಡ್ರೆಸ್ಸನ್ನು ಕೊಡ್ತೇನೆ. ಧನ್ಯವಾದಗಳು.